ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಗೈಸ್, ಇವಾಗ ನಾವು ಚಾಮುಂಡಿ ಬೆಟ್ಟ ನೋಡೋದು. ಸೊ ಇವಾಗ ಇಲ್ಲಿಂದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇಲ್ಲಿಂದ ಒಂದು ಮೂವತ್ತೆಂಟು ಕಿಲೋಮೀಟ್ರ್ ಇದೆ, ಬೇಗ ಹೋಗೋಣ ಬನ್ನಿ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟು ಲಾಸ್ಟ್ ವಿಡಿಯೋದಲ್ಲೇ ನೋಡಿದ್ದೀರ. ಸೊ ಗೈಸ್, ಬೆಟ್ಟ ಇಳಿದು ಬಂದು ಬನ್ನಿ ಹೋಗೋಣ. ಗೈಸ್, ಇವಾಗ ಸಿಟಿ ಒಳಗಡೆಯಿಂದ ಆಚೆ ಬಂದು ನಾ ಇಲ್ಲಿಂದ ಇನ್ನೂ ಒಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಏನೋ ಇದೆ. ಒಳ್ಳೆ ಕ್ಯಾಚಿಂಗು ಮೈಸೂರಲ್ಲೂ. ಇಲ್ಲಿ ಯಾವುದೋ ರೂಟ್ ಮ್ಯಾಪ್ ತೋರಿಸ್ತಾ ಇದೆ, ಹೋಗ್ತಾ ಇದ್ವಿ. ಇನ್ನು ಹನ್ನೆರಡು ಕಿಲೋಮೀಟ್ರ್ ಇದೆ. ಸೊ ಗೈಸ್, ಜಾಗ ನೋಡಿ ಏನು ಚೆನ್ನಾಗಿದೆ. ಈ ಬಿಸಿಲು ಟೈಮಲ್ಲೂ ಗ್ರೀನ್ ಗ್ರೀನ್ ಇದೆ, super. So guys, K R S dam ಕಾಣ್ತಾ ಇದೆ ನೋಡಿ. ಎಲ್ಲೋ ಇದೆ ಒಳಗಡೆಯಿಂದ ಬಂದು ಎಲ್ಲ ಗ್ರೀನ್ ಗ್ರೀನ್ ನೋಡಿ dam, K R S dam ಅದು. ಇನ್ನೂ ಎಂಟು ಕಿಲೋಮೀಟ್ರ್ ಅಷ್ಟಿದೆ, ಏಳುವರೆ ಎಂಟು ಕಿಲೋಮೀಟ್ರ್ ಅಷ್ಟಿದೆ ಇನ್ನು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಹಾಂ ಅಣ್ಣ, ಗೈಸ್, ಈ ಗಾಡಿ ಬಂದಿದ್ದೀನಿ. ಇಲ್ಲಿ ಜ್ಯೂಸ್ ಕುಡಿಯೋಣ ನಿಲ್ಲಿಸಿದ್ದು, ಇಲ್ಲಿ ರೋಡೇ ಇಲ್ಲ, ಹಾಕತ್ತಾರ ಹಾಕಿ ಕಿತ್ತಾಕ್ಬಿಟ್ಟವ್ರೆ. ಅಯ್ಯ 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 ಅಯ್ಯ, ಯಾರು ಹಿಂಗೆ ಹೋಯ್ತವ್ರೆ.
ಯಾಕೋ ಕುಡ್ಕ, ಏ ಕುಡ್ಕ, ಏ ಯಾಕೆ ಕುಡಿದ್ಬಿಟ್ಟಿದ್ಯೇನಾ? ಕುಡಿದ್ಬಿಟ್ಟಿದ್ಯಾ?
ನೀರ್ ಹಾಕೊಳ್ಳೋದು ಕುಡಿದ್ಬಿಟ್ಟು
ನೀರು ಹಾಕೊಳ್ಳೋದೆ ಕುಡಿದ್ಬಿಟ್ಟಿರಂಗಿದ್ಯಾ?
ಎಷ್ಟು ಸಖತ್ತಾಯ್ತು ನೋಡು.
ಅಲ್ಲಿ ವಾಹನ ಪ್ರವೇಶ ನಿಷೇಧಿಸಲಾಗಿದೆ ಅಂತ ಹಾಕವ್ರೆ, ಅಲ್ಗೋಯ್ತವನೆ.
ಅದು ಪ್ರವೇಶಿಸಲಾಗಿದೆ ಅಂತ
ಹಾಂ, ಹಿಂಗೆ ತಿರ್ಗ್ಸಿಂಗೆ, ಹೆಂಗೆ ತಿರ್ಗ್ಸು. ಓ ಹಾಂ ಹಾಂ, ತಗೊಂಡೋಗಿ ಗಮ್ಮಕ್ಕೆ ಕೂತ್ಬಿಟ್ಟು ಆಮೇಲೆ ಬಾಯ್ಲಿ ಹಂಗೆ ಸ್ಟ್ಯಾಂಡ್ ಹಾಕಿ ಸೈಡ್ಗೆ. ಓಹೋ, ಬೀಳಿಸ್ತೀಯ ಕಣ, ಪಕ್ಕ ಬೀಳಿಸ್ತೀಯ ಗಾಡಿನ.
ಸಲ ಗುರ್ತಲ
ಹಾಂ,
ಹಾಕಿದೀನಿ ಕಣ, ಒಂದೇ ಗೆರೆಲ್ಲ ಐತೆ, ಮೂವ್ ಮಾಡಂಗ್ ಕಷ್ಟ. ನಡಿ ಬರ್ತೀನಿ ನಡಿಯೋ, ಈಗ ಬರ್ತೀನಿ.
ಯಾವಾಗ
ಬಾ.
ಕುಡ್ಕ ಅಲ್ಲ, ದಪ್ಪಗೆ ರೋಡ ಮಾಡವ್ರೆ, ಕೆಳಗೆ ಇಳಿದು ಬತ್ತವನೆ ಅಲ್ಲಿ, ನಮ್ಮನ್ನು ಬಿಡಲ್ವೇನೋ ನಂಗೆ. ಸೊ ಹಿಂಗೆ ಸ್ಟ್ರೈಟ್ ಹೋಗಿ, ನಾವು ಹೋದಂಗೆ ಹೋಗ್ಬೇಡಿ, ಕುಡ್ಕ ನನ್ನ ಮಗ ಅವನು. ವಾವ್, ಏನಿದು ಅಷ್ಟು ದೊಡ್ಡದಾಗಿದೆ, ಕ್ರೇಜಿ ಕ್ರೇಜಿ ಕ್ರೇಜಿ. ಶೌಚಾಲಯ ಎಲ್ಲ ಇದೆ, ಸೂಪರ್. ಕುತ್ಕೊಳ್ಳೋಕ್ಕೆ ಎಲ್ಲ ಮಾಡೋರೆ, ಸಕ್ಕತ್ತಾಗೈತೆ. ಸೊ ಗೈಸ್, ಹೋಗ್ತಾ ಇದ್ದೀವಿ ಇಲ್ಲಿಂದ. ನೋಡ್ದು ಪ್ಲೇಸು ತುಂಬ ಚೆನ್ನಾಗೈತೆ.